मंत्री सतीश जारकिहोळी यांनी संकेश्वर येथील विश्रामगृहात जनतेच्या तक्रारी ऐकून घेतल्या. संकेश्वरसह विविध गावांमधून आलेल्या शेकडो नागरिकांनी आपल्या गावाशी संबंधित समस्यांबाबत निवेदने सादर केली. यानंतर प्रसारमाध्यमांशी बोलताना हुक्केरी ग्रामीण वीज सहकारी संस्थेच्या नवीन कार्यकारी मंडळाकडून दिली जात असलेली सेवा ग्राहकांच्या लक्षात येत असून पारदर्शक प्रशासन चालू आहे, असे त्यांनी सांगितले.
ನಮ್ಮ ಹೊಸ ಆಡಳಿತ ಮಂಡಳಿ ಅಧಿಕಾರ ಬಂದ ಮೇಲೆ ಹೆಂಗೆ ಸರ್ವಿಸ್ ಕೊಡೋದು ತೋರಿಸ್ಕೊಟ್ಟಿದ್ವಿ. ಅಂದ್ರೆ ಹೆಂಗೆ ಕೆಲಸ ಮಾಡೋದು ಅನ್ನೋದು ಬಹುಶಃ ಅದ್ರ ಪರಿಣಾಮ ನಿಮಗೂ ಬೀರಿರ್ಬೋದು ಅಥವಾ ನಿಮ್ಮ ಯಾರು ಸಂಬಂಧಿಕರಿಗೂ ಅದ್ರದ್ದು ಅನುಭವ ಆಗಿರ್ಬೋದು. ಮುಂಚೆ ಹೆಂಗಿತ್ತು ಮೂರು ತಿಂಗಳ ಮುಂಚೆ, ಈಗ ಆಡಳಿತ ಅಂದ್ರೆ ಹೆಂಗ್ ನಡೆಸ್ತಾ ಇದಾರೆ, ಎಷ್ಟು ಫ್ರೀ ಆಗಿ ಸರ್ವಿಸ್ ಕೊಡ್ತಿದ್ದಾರೆ. ಯಾರೊಬ್ಬ ಸಾಮಾನ್ಯ ರೈತ ಫೋನ್ ಮಾಡಿದ್ರು ಇಪ್ಪತ್ನಾಲ್ಕು ಗಂಟೆ ಒಳಗೆ ಟಿ ಸಿ ಚೇಂಜ್ ಮಾಡ್ತಾ ಇದಾರೆ. ಸುಮಾರು ನಿರಂತರ ಜ್ಯೋತಿ ಕನೆಕ್ಷನ್ ಕೊಟ್ಟಿದ್ದೀವಿ ಹೊಸದಾಗಿ, ಇನ್ನೂ ಕೊಡ್ತಾ ಇದ್ದೀವಿ. ಸೊ ಅಲ್ಲಿ ಎಲ್ಲರಿಗೂ ಅಷ್ಟೇ ಪ್ರಾಮುಖ್ಯತೆ. ಮುಂಚೆ ಚೇರ್ಮನ್ ಹೇಳ್ಬೇಕು, ಅವ್ರು ಹೇಳ್ಬೇಕಂತ ಸಿಸ್ಟಮ್ ಇತ್ತು, ಈಗ ತೆಗೆದು ಹಾಕಿದ್ವಿ. ಅದು ಯಾರು ಬಂದು ರಿಕ್ವೆಸ್ಟ್ ಮಾಡ್ರು ಅವ್ರಿಗೆ ಕೆಲಸ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಅದು ಮೂರು ತಿಂಗಳ ಸಾಕಷ್ಟು ಪರಿಣಾಮ ಬೀರಿದೆ ಜನರ ಮೇಲೆ. ಸರ್ವಿಸ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ರಾಜೀವ್ ಗಾಂಧಿ ವಿದ್ಯುತ್ ಸಂಪರ್ಕ ಏನು ತೊಗೊಂಡಾರ, ಅವರು ಕೆಲವು ಮತದಾರ ಯಾದಿಯಲ್ಲಿ ಹೆಸರು ಬಂದಿಲ್ಲ ಅನ್ನೋ.
ಈಗ ಅವ್ರಿಗೆ ಅವಕಾಶ ಕೊಡ್ತಾ ಇದ್ರು, ಎಲ್ಲರಿಗೂ ಹೇಳಿದ್ರಲ್ಲ, ಯಾರ್ಯಾರಿಗೂ ಎಲ್ಲರೂ ಅವ್ರಿಗೂ ಅವಕಾಶ ಕೊಡ್ತೀವಿ.
आप लोग।
ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟ ಮೇಲೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ, ಗುಜರಾತ್ನಿಂದ ಮೇಘಾಲಯ, ಎಲ್ಲೂ ನೀವು ಮನೆ ಕಟ್ಟಲಿಕ್ಕೆ ಅಧಿಕಾರ ಇದೆ, ನಿಮ್ಮ ಮತದಾನ ಎಲ್ಲರೂ ಚಲಾವಣೆ ಮಾಡ್ಲಿಕ್ಕೆ ಅಧಿಕಾರ ಇದೆ.
ಹ್ಞೂ. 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 ಹ್ಞೂ.
ಬಾಗೇವಾಡ್ಯಾಗ ಮಾಡ್ಬೋದು, ಗೋಕಾಕದಾಗ ಮಾಡ್ಬೋದು, ಸಂಕೇಶ್ವರದಾಗ ಮಾಡ್ಬೋದು. ಸೊ ಸಂವಿಧಾನ ಬಂದ ಮೇಲೆ ಈಕ್ವಲ್, ಆಲ್ are equal ಆದ್ರೆ ಈಗೆಲ್ಲ ಈಕ್ವಲ್ ಆದ್ರೆ ಇದು ಅಲ್ಲಿ ಇಲ್ಲಿ ಅನ್ನೋದು ಅವ್ರ ಭ್ರಮೆ ಅದು. ಈ ದೇಶದಲ್ಲಿ ನೀವು ಎಲ್ಲಾರ ಇರ್ಬೋದು.
डॉक्टर बाबासाहेब आंबेडकरांनी दिलेल्या संविधानानुसार भारत देशातील कोणत्याही भागामध्ये कोणीही कुठेही जाऊ शकतो, असं ठाम प्रत्युत्तर सतीश जारकिहोळी यांनी दिलं. Sachin Kamble, K M M Marathi, Hukkeri.